ಹೈಕಮಾಂಡ್ ಹೇಳಿದ್ರೆ ನಾನೇ ಮುಂದಿನ ಐದು ವರ್ಷ ಕಾಲ ಸಿಎಂ ಅಂತ ಮತ್ತೆ ಸಿದ್ದರಾಮಯ್ಯ ಪುನರುಚ್ಚರಿಸಿದ್ದಾರೆ. ಪದೇ ಪದೇ ನಾನೇ ಸಿಎಂ, ನಾನೇ ಐದು ವರ್ಷ ಸಿಎಂ ಅಂತ ಬಹಳ ಕಾನ್ಫಿಡೆನ್ಸ್ ಇಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳ್ತಾ ಇರುವಂತದನ್ನ ನಾವು ನೋಡಬಹುದು. ಇದು ಅವರ ಹೇಳಿಕೆನಾ ಅಥವಾ ಎಚ್ಚರಿಕೆನಾ ಅಥವಾ ಸಂದೇಶನ ಗೊತ್ತಿಲ್ಲ. ಒಟ್ನಲ್ಲಿ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಅನ್ನಂತೂ ಸಿದ್ದರಾಮಯ್ಯ ಬಹಳ ಕ್ಲಿಯರ್ ಆಗಿ ಮಾಡಿದ್ದಾರೆ, ಕ್ಲಾರಿಟಿ ಕೊಡ್ತಾ ಇದ್ದಾರೆ. ಹೈಕಮಾಂಡ್ ಹೇಳಿದ್ರೆ ನಾನೇ ಐದು ವರ್ಷ ಸಿಎಂ ಅಂತ, ನೋಡೋಣ ಹೈಕಮಾಂಡ್ ಏನ್ ಹೇಳುತ್ತಾ ಹಂಗ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಹೈಕಮಾಂಡ್ ಹೇಳಿದ್ರೆ ನಾನೇ ಐದು ವರ್ಷ ಸಿಎಂ ಅಂತ ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ. ಬಿಜೆಪಿಯ ಉದಾಹರಣೆಯನ್ನ ಕೊಟ್ಟಿದ್ದಾರೆ ಮಾತನಾಡುವಾಗ. ನೋಡಿ, ಬಿಜೆಪಿ ಅಧಿಕಾರ ಬದಲಾಯಿಸಿ ರಾಜ್ಯವನ್ನೇ ಕಳ್ಕೊಳ್ತು, ನೀವು ಕೂಡ ಬಿಜೆಪಿ ಅಂತೆ ಅಧಿಕಾರ ಕಳ್ಕೊಳ್ಳೋಕೆ ಸಿದ್ಧರಿದ್ದೀರಾ ಅಂತ ಪರೋಕ್ಷವಾಗಿ ಹೈಕಮಾಂಡ್ಗೆ ಏನಾದ್ರೂ ಸಂದೇಶವನ್ನ ರವಾನಿಸಿದ್ದಾರಾ? ಬಿಜೆಪಿಯಲ್ಲಿ ಹೇಗೆ ಚುನಾವಣಾ ಲೆಕ್ಕಾಚಾರಗಳು ತಲೆ ಕೆಳಗಾದವೋ ಸಿಎಂ ಹುದ್ದೆ ಸಿಎಂ ಹುದ್ದೆಯಿಂದ ವ್ಯಕ್ತಿಯನ್ನ ಕೆಳಗಿಳಿಸಿ, ಹಾಗೆ ಆದ್ರೆ ಏನ್ ಕತೆ ಅಂತ ಏನಾದ್ರೂ ಸಂದೇಶ ರವಾನಿಸಿದ್ದಾರಾ ಹೈಕಮಾಂಡ್ಗೆ ಸಿದ್ದರಾಮಯ್ಯ? ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಅದೇ ಪರಿಸ್ಥಿತಿ ಇದೆ ಈಗ. ಬಿಜೆಪಿನಲ್ಲಿ ಯಡಿಯೂರಪ್ಪ ಅವರನ್ನ ಕೆಳಗಿಳಿಸಿದಾಗ ಏನ್ ಪರಿಸ್ಥಿತಿ ಇತ್ತೋ ಕಾಂಗ್ರೆಸ್ನಲ್ಲಿ ಆಲ್ಮೋಸ್ಟ್ ಅದೇ ಪರಿಸ್ಥಿತಿ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದು ವೇಳೆ ಸಿಎಂ ಸ್ಥಾನದಿಂದ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸಿದ್ರೆ ರಾಜಕೀಯ ಲೆಕ್ಕಾಚಾರಗಳು ಬುಡಮೇಲಾಗತ್ತಾ, ತಲೆ ಕೆಳಗಾಗತ್ತಾ ಅನ್ನುವಂಥದ್ದು. ಸೊ ಸಿದ್ದರಾಮಯ್ಯ ಏನೇನ್ ಮಾತನಾಡಿದ್ದಾರೆ ನೋಡಿ. ಸರ್ಕಾರದಲ್ಲಿ ಸಿಎಂ ಬದಲಾವಣೆ ಆದ್ರೆ ತಪ್ಪು ಸಂದೇಶ ರವಾನೆ ಆಗುತ್ತೆ. ಕರ್ನಾಟಕದಲ್ಲಿ ಅಹಿಂದ ವರ್ಗ ಬಹಳ ದೊಡ್ಡ ವರ್ಗ ಇದೆ, ರಾಜಕೀಯ ಜಾತಿ ಲೆಕ್ಕಾಚಾರ ತಲೆ ಕೆಳಗಾಗೋದು ಗ್ಯಾರಂಟಿ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಸಿಎಂ ಬದಲಾವಣೆ ಬೇಡ, ಸಂಪುಟ ಪುನರ್ರಚನೆ ಮಾಡೋಣ ಅಂತ ಸಾಕಷ್ಟು ಹಿರಿಯ ಸಚಿವರು ಕೂಡ ಹೇಳಿದ್ದಾರೆ ಅಂತ. ಇನ್ನು ಹೈಕಮಾಂಡ್ಗೆ ತಮ್ಮ ಕಡೆಯಿಂದ ತಮ್ಮ ಸಂದೇಶವನ್ನ ಸಿದ್ದರಾಮಯ್ಯ ರವಾನಿಸಿದ್ದಾರಾ? ಯಾರ ಮಾತಿಗೂ ಕೂಡ ಸದ್ಯ ಹೈಕಮಾಂಡ್ ಮನ್ನಣೆ ನೀಡುವ ಸ್ಥಿತಿಯಲ್ಲಿ ಇಲ್ಲ. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ತನ್ನ ಅಧಿಕಾರವನ್ನು ಉಳಿಸಿಕೊಳ್ಳುವ ಅನಿವಾರ್ಯತೆ ಇದೆ. ಹಾಗಾಗಿ ಎಐಸಿಸಿ ಸಿದ್ದರಾಮಯ್ಯನವರ ಮಾತನ್ನ ಕೇಳೇ ಕೇಳುತ್ತಾ. ಸರ್ಕಾರದಲ್ಲಿ ಸಿಎಂ ಬದಲಾವಣೆ ಆದ್ರೆ ಸಮುದಾಯಕ್ಕೆ ತಪ್ಪು ಸಂದೇಶ ಹೋಗಬಹುದು, ಚುನಾವಣಾ ಲೆಕ್ಕಾಚಾರಗಳು ತಲೆ ಕೆಳಗಾಗಬಹುದು. ಅಷ್ಟು ಸುಲಭ ಇಲ್ಲ ಸಿಎಂ ಬದಲಾವಣೆ ಮಾಡಿ ದಕ್ಕಿಸಿಕೊಳ್ಳುವಂತದ್ದು, ಸರ್ಕಾರವೇ ಉಳ್ಳಬಹುದು, ಏನ್ ಬೇಕಾದ್ರೂ ಆಗಬಹುದು. ಸದ್ಯಕ್ಕೆ ಹಾಗಾದ್ರೆ ಕಾಂಗ್ರೆಸ್ಗೆ ಏನು ಮುಖ್ಯ? ಕರ್ನಾಟಕದಲ್ಲಿ ಅಧಿಕಾರವನ್ನು ಉಳಿಸಿಕೊಳ್ಳೋದೇ ಮುಖ್ಯ ಆಗತ್ತಾ? ಹೇಗಾದ್ರೂ ಮಾಡಿ, ಯಾಕಂದ್ರೆ ಹೆಚ್ಚಿನ ಸಂಖ್ಯೆಯ ಶಾಸಕರು ಸಿದ್ದರಾಮಯ್ಯ ಜೊತೆ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಕರ್ನಾಟಕದಲ್ಲಿ ಅಧಿಕಾರ ಉಳಿಸಿಕೊಳ್ಳೋದಕ್ಕೆ ಏನು ಬೇಕೋ ಅಷ್ಟನ್ನ ಮಾಡುತ್ತಾ? ಹಾಗ್ ಮಾಡಿದ್ರು ಕೂಡ ಅತ್ತದರಿ ಇತ್ತ ಪುಲಿ, ಈ ಕಡೆ ಡಿ ಕೆ ಶಿವಕುಮಾರ್ ಸುಮ್ನಿರ್ತಾರಾ? ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಒಂದಷ್ಟು ಶಾಸಕರಂತೂ ಹೋಗೇ ಹೋಗ್ತಾರೆ.
ನಿನ್ನೆ ಏನೇನ್ ಮಾತನಾಡಿದ್ರು ಸಿದ್ದರಾಮಯ್ಯ ನೋಡಿ.
ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡಿ.
ಸರ್, ಯಾಕೆ ಸರ್ ಪದೇ ಪದೇ ಈ ಒಂದು ವಿಚಾರ ಬರ್ತದೆ ಸರ್? ನಾವು
ನೀವು ಕೇಳ್ತಾ ಇರ್ತೀರಲ್ಲ ಇಲ್ಲಿ, ಅದಕ್ಕೆ ಪದೇ ಪದೇ ಬರ್ತದೆ. ನೀವು ಕೇಳೋದು ಅದಕ್ಕೋಸ್ಕರ ಪದೇ ಪದೇ ಬರ್ತದೆ.
ರಾಹುಲ್ ಗಾಂಧಿ ಕೂಡ ಬರ್ತಾರೆ ರಾಜ್ಯಕ್ಕೆ ಅಂತ ಇದೆ
ನೀವು ಗೊತ್ತಿಲ್ಲ.
ನಿಮ್ಮ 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 ಬಹಳ ಆಪ್ತ ರಾಜಣ್ಣ ಅವರು ಐದು ವರ್ಷ ನೀವೇ ಆಗ್ಬೇಕು ಅಂತ ಹೇಳ್ತಾರೆ.
ಹಾ, ಅದು ಅವರ ಸ್ವಂತ ಅಭಿಪ್ರಾಯ.
ಸರ್, ನೀವೇ ಐದು ವರ್ಷ ತಾವೇ ಮುಖ್ಯಮಂತ್ರಿ ಸರ್. ಐದು ವರ್ಷ ನೀವೇ ಇರ್ತೀರಾ ಸರ್?
ದಬ್ಬೆಡಿ ದಬ್ಬೆಡಿ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಾನು ಚೀಫ್ ಮಿನಿಸ್ಟರ್ ಅಭ್ಯರ್ಥಿ ಕ್ಯಾಂಡಿಡೇಟು ಅಂತ ಹೇಳ್ಕೊಳ್ಳಿಕ್ಕೆ ಹೈಕಮಾಂಡ್ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡಿ.
ಐದು ವರ್ಷ ಐದು ವರ್ಷ ಸರ್, ಯಾಕೆ ಸರ್ ಪದೇ ಪದೇ ಈ ಒಂದು ವಿಚಾರ ಬರ್ತದೆ ಸರ್? ನಾವು
ನೀವು ಕೇಳ್ತಾ ಇರ್ತೀರಲ್ಲ ಇಲ್ಲಿ, ಅದಕ್ಕೆ ಪದೇ ಪದೇ ಬರ್ತದೆ. ನೀವು ಕೇಳೋದು ಅದಕ್ಕೋಸ್ಕರ ಪದೇ ಪದೇ ಬರ್ತದೆ.
ರಾಹುಲ್ ಗಾಂಧಿ ಕೂಡ ಬರ್ತಾರೆ ರಾಜ್ಯಕ್ಕೆ ಅಂತ ಇದೆ.
ನೀವು ಗೊತ್ತಿಲ್ಲ.
ಉರಿಯೋ ಬೆಂಕಿಗೆ ತುಪ್ಪ ಸುರಿಯಲಾಗ್ತಾ ಇದೆಯಾ ಅನ್ನುವಂಥದ್ದು. dcm dk shivakumar ದೆಹಲಿ ಯಾತ್ರೆ ಬೆನ್ನಲ್ಲೇ CM Siddaramaiah ಕೂಡ ದೆಹಲಿ ಯಾತ್ರೆ ಮಾಡ್ತಾ ಇದ್ದಾರೆ. ನವೆಂಬರ್ ಹದಿನೈದನೇ ತಾರೀಕು ದೆಹಲಿಗೆ ಹೊರಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೂರು ದಿನಗಳ ಕಾಲ CM Siddaramaiah ದೆಹಲಿಯಲ್ಲೇ ಠಿಕಾಣಿ ಹೂಡಲಿದ್ದಾರೆ. Very important. ಈ ಸನ್ನಿವೇಶದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗಳು ಮೂರು ದಿನ ದೆಹಲಿಯಲ್ಲೇ ಠಿಕಾಣಿ ಹೂಡ್ತಾರೆ ಅಂತ ಅಂದ್ರೆ ನವೆಂಬರ್ ಹದಿನೈದು, ಹದಿನಾರು, ಹದಿನೇಳು ಏನಾಗತ್ತೆ? ಹಾಗಾದ್ರೆ ದೆಹಲಿಯಲ್ಲಿ ಯಾವ ರೀತಿ ರಾಜಕೀಯ ಚದುರಂಗದ ಆಟ ನಡೆಯುತ್ತೆ? ಎದುರಾಳಿಗಳಿಗೆ ಚೆಕ್ ಮೇಟ್ ಇಡ್ತಾರಾ ಸಿದ್ದರಾಮಯ್ಯ? ವರಿಷ್ಠರೊಟ್ಟಿಗೆ siddaramaiah meeting ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಅವ್ರಿಗೆ ಅವರದ್ದೇ ಆದ ಸ್ಟ್ರೆಂತ್ ಇದೆ ಸಿದ್ದರಾಮಯ್ಯನವ್ರಿಗೆ. ಡಿ ಕೆ ಶಿವಕುಮಾರ್ ಅವರು ಮೊದಲಿಂದನೂ ಕೂಡ ಕಾಂಗ್ರೆಸ್ ಮ್ಯಾನ್, ಹಾಗಾಗಿ ಅವ್ರಿಗೂ ಕೂಡ ಅವ್ರದ್ದೇ ಆದ ಸ್ಟ್ರೆಂತ್ ಇದೆ. ಈ ಕಡೆ ಸಿದ್ದರಾಮಯ್ಯನವರಿಗೆ ಶಾಸಕರ ಬೆಂಬಲ ಇದೆ, ಅಹಿಂದ ಸಮುದಾಯದ ಬೆಂಬಲ ಇದೆ, ಬಹಳ ಬಲಿಷ್ಠ ಪ್ರಬಲ ನಾಯಕ. ಹಾಗಾಗಿ ಅಷ್ಟು ಸುಲಭ ಇಲ್ಲ ಅವ್ರನ್ನ ಕೆಳಗಿಳಿಸೋದು ಅಂತ. ರೈಟ್, ಈ ಎಲ್ಲಾ ವಿಚಾರಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಹನುಮಂತ ಲೈವ್ ಕನೆಕ್ಟ್ ಆಗ್ತಾ ಇದ್ದಾರೆ. ಏನೇನ್ ನಡೀತಾ ಇದೆ ಕಾಂಗ್ರೆಸ್ ಒಳಮನೆಯಲ್ಲಿ, ಆ ಡೀಟೇಲ್ಸ್ ನ ಪಡ್ಕೊಳ್ತಾ ಹೋಗೋಣ. ಎಸ್ ಹನುಮಂತ, ಏನೇನ್ ನಡೀತಾ ಇದೆ ಕಾಂಗ್ರೆಸ್ ಒಳಮನೆಯಲ್ಲಿ? ಒಂದ್ ಕಡೆ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸೋದು ಅಷ್ಟು ಸುಲಭ ಇಲ್ಲ. ಯಾಕಂತಂದ್ರೆ ಬಿಜೆಪಿ ಅವಧಿಯಲ್ಲಿ ಯಡಿಯೂರಪ್ಪ ಅವರನ್ನ ಕೆಳಗಿಳಿಸಿ ಏನಾಯ್ತು ಅನ್ನೋದನ್ನ ನಾವು ನೋಡಿದೀವಿ. ಕಾಂಗ್ರೆಸ್ ಈ ಸನ್ನಿವೇಶವನ್ನ ಯಾತದರೆ ಇತ್ತ ಪುಲಿ ಇದೆಯಲ್ಲ, ಡಿ ಕೆ ಶಿವಕುಮಾರ್ ಅವರನ್ನು ಬಿಡಕ್ಕಾಗಲ್ಲ, ಸಿದ್ದರಾಮಯ್ಯ ಅವರನ್ನು ಬಿಡಕ್ಕಾಗಲ್ಲ. ಈ ಸನ್ನಿವೇಶವನ್ನ ಹೇಗೆ ನಿಭಾಯಿಸುತ್ತೆ ಅಂತ ಅನ್ಸುತ್ತೆ? ಆಕ್ಚುಲಿ ಏನೆಲ್ಲ ನಡೀತಾ ಇದೆ? ಸಿಎಂ ಡೆಲ್ಲಿಗೆ ಹೋಗ್ತಾ ಇರೋದು ಹೌದಾ? ಅಲ್ಲಿ ಏನೆಲ್ಲ ನಡಿಬಹುದು?
ಶ್ರೀಲಕ್ಷ್ಮಿ, ಸದ್ಯದ ಕಾಂಗ್ರೆಸ್ನ ಹೈಕಮಾಂಡ್ ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದು ಹೇಳಿದ್ರೆ, ಅತ್ಯಂತ ಎಚ್ಚರಿಕೆಯ ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಿಲ್ಲ ಅಂತಂದು ಹೇಳಿದ್ರೆ ಮುಂಬರುವಂತಹ ದಿನಗಳಲ್ಲಿ ಅದು ಸಾಕಷ್ಟು ಎಫೆಕ್ಟ್ ಆಗುವಂತಹ ಪರಿಸ್ಥಿತಿ. ಅದು ರಾಜ್ಯ ರಾಜಕಾರಣಕ್ಕೆ, ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದ ಕಾಂಗ್ರೆಸ್ ಮೇಲೂ ಕೂಡ ಪ್ರಭಾವ ಬೀರುವಂತಹ ಒಂದಷ್ಟು ಲಕ್ಷಣಗಳು ಗೋಚರಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಈವರೆಗೂ ಕೂಡ ಎಲ್ಲೂ ಕೂಡ ತನ್ನ ನಿಲುವೇನು ಅನ್ನುವಂಥದ್ರ ಬಗ್ಗೆ ಎಲ್ಲೂ ಕೂಡ ಸ್ಪಷ್ಟಪಡಿಸಿಲ್ಲ. ಮತ್ತೊಂದು ಕಡೆಗೆ ಇಲ್ಲಿ ಕಾಂಗ್ರೆಸ್, ಕರ್ನಾಟಕ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದಷ್ಟು ನವೆಂಬರ್ ಕ್ರಾಂತಿಗೆ ಈಗಾಗಲೇ ಅಖಾಡ ಸಿದ್ಧವಾಗ್ತಾ ಇದೆ. ಅದಕ್ಕೆ ಹಂತ ಹಂತವಾಗಿ ಒಂದಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇರುವಂತದ್ದು, ಅದಕ್ಕೆ ಕ್ಲೈಮ್ಯಾಕ್ಸ್ ಹಂತಕ್ಕೂ ಕೂಡ ತಲುಪುತ್ತಾ ಇದೆ ಅಂತಂದ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದ್ರೆ ಕರ್ನಾಟಕ ರಾಜ್ಯ ರಾಜಕಾರಣದ ಮೇಲೆ ಬಿಹಾರದ ಫಲಿತಾಂಶ ಏನಿದೆ ಅದು ಸಾಕಷ್ಟು ಪ್ರಭಾವ ಬೀರುತ್ತೆ. ಯಾಕೆ ಅಂತಂದ ಹೇಳಿದ್ರೆ ಅಲ್ಲಿ ಒಂದೊಮ್ಮೆ ಏನಾದ್ರೂ ಬೇರೆಯದ್ದೇ ಒಂದಷ್ಟು, ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ನಿರೀಕ್ಷೆ ಮಾಡೋದಕ್ಕಿಂತ ಪ್ರತ್ಯ ಪ್ರತ್ಯವಾಗಿ ಏನಾದ್ರೂ ಬೆಳವಣಿಗೆಗಳು ಆಯ್ತು ಅಂತಂದ ಹೇಳಿದ್ರೆ ಸಹಜವಾಗಿ ಅದರ ಎಫೆಕ್ಟ್ ಏನಾಗುತ್ತೆ, ಆ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಮೇಲೂ ಕೂಡ ಆಗೇ ಆಗತ್ತೆ. ಇನ್ನು ಈ ನಡುವೆ D C M D K Shivakumar ಅವರು ಕೂಡ ಈಗಾಗ್ಲೇನೆ ಹೈಕಮಾಂಡ್ ನಾಯಕರ ಜೊತೆಗೆ ನಿಕಟವರ್ತಿಗಳು ಯಾರಿದ್ದಾರೆ ಅವರನ್ನ ಹೋಗಿ ಭೇಟಿ ಮಾಡುವಂತ ಕೆಲಸವನ್ನು ಕೂಡ ಈಗಾಗಲೇ D C M D K Shivakumar ಅವರು ಮಾಡ್ತಾ ಇರುವಂತದ್ದು. ರಾಹುಲ್ ಗಾಂಧಿ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವವರಾಗಿರ್ಬೋದು, ಅವರ ಮೂಲಕ ಒಂದಷ್ಟು ರಾಜಕೀಯ ತಂತ್ರಗಾರಿಕೆಗಳನ್ನು ಕೂಡ D C M D K Shivakumar ಅವರು ಮಾಡ್ತಾ ಇದ್ದಾರೆ. ಇತ್ತ CM Siddaramaiah ಅವರು ಕೂಡ ನವೆಂಬರ್ ಹದಿನೈದಕ್ಕೆ ದೆಹಲಿ ಅಂಗಳಕ್ಕೆ ತಲುಪ್ತಾರೆ. ಅಲ್ಲಿ ಕಪಿಲ್ ಸಿಬಾಲ್ ಅವರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗಿಯಾದ ನಂತರದಲ್ಲಿ ಆ ವರಿಷ್ಠರನ್ನು ಕೂಡ ಭೇಟಿ ಮಾಡ್ತಾರೆ. ಅದಾದ ನಂತರದಲ್ಲಿ ಸಚಿವ ಸಂಪುಟ ಪುನರ್ರಚನೆಗೆ ಕೈ ಹಾಕುವಂತ ಎಲ್ಲಾ ಸಾಧ್ಯತೆಗಳು ಇದಾವೆ. ಆ ಒಂದು ಹಿನ್ನೆಲೆಯಲ್ಲಿ ಹೈಕಮಾಂಡ್ ನಾಯಕರ ಜೊತೆಗೆ ಚರ್ಚೆ ಮಾಡ್ಲಿಕ್ಕೆ ಯಾರನ್ನೆಲ್ಲ ಸಚಿವರನ್ನ ಮಾಡಬೇಕು, ಯಾಕೆ ಅವ್ರನ್ನ ಆಯ್ಕೆ ಮಾಡಬೇಕು ಅನ್ನೋಂತ ಒಂದಷ್ಟು ವಿವರಣೆ ಜೊತೆಗೆ ಕೂಡ CM Siddaramaiah ಅವರು ಹೋಗಬಹುದು. ಮತ್ತೊಂದು ಕಡೆಗೆ ಆ ಶಕ್ತಿ ಕೇಂದ್ರಗಳು, ಪವರ್ ಸೆಂಟರ್, ರಾಜ್ಯ ಕಾಂಗ್ರೆಸ್ನಲ್ಲಿ ಪವರ್ ಸೆಂಟರ್ಗಳೇನು ಹೆಚ್ಚು ಹೆಚ್ಚಾಗಿದೆ, ಆ ಪವರ್ ಸೆಂಟರ್ಗಳಿಗೂ ಕೂಡ ಒಂದಷ್ಟು ಕಡಿವಾಣ ಹಾಕುವಂತ ತಂತ್ರಗಾರಿಕೆಯನ್ನ CM Siddaramaiah ಮಾಡ್ತಾರೆ ಅನ್ನೋದ್ರಲ್ಲಿ ಆ ಒಂದಷ್ಟು ಎರಡು ಮಾತಿಲ್ಲ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಚರ್ಚೆ ಆಗ್ತಾ ಇರುವಂತದ್ದು ಏನಂತಂದ ಹೇಳಿದ್ರೆ, ಒಂದು ಹೆಚ್ಚುವರಿ ಡಿಸಿಎಂ ಹುದ್ದೆಗಳ ಬಗ್ಗೆ ಒಂದಷ್ಟು ಪ್ರಸ್ತಾಪ ಆಗಬಹುದು. ಯಾಕಂತಂದ ಹೇಳಿದ್ರೆ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರೇ ಹೆಚ್ಚುವರಿ ಸಮುದಾಯವಾರು ಡಿಸಿಎಂ ಹುದ್ದೆಗಳನ್ನ ಕೊಡಬೇಕು ಅನ್ನೋಂತ ಮಾತುಗಳನ್ನ, ಒತ್ತಾಯಗಳನ್ನು ಕೂಡ ಮಾಡಿದ್ರು. ಇಂಥದೊಂದು ಪ್ರಸ್ತಾಪ ಹೈಕಮಾಂಡ್ ಮುಂದೆ ಮಾಡಬಹುದು. ಮತ್ತೊಂದು ಕಡೆಗೆ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ ಕೂಡ ಒಂದಷ್ಟು ಪ್ರಯತ್ನಗಳು ಕೂಡ ಮಾಡಬಹುದು ಅನ್ನೋಂತ, ಆ ಮೂಲಕ ಪವರ್ ಸೆಂಟರ್ಗಳಿಗೆ ಒಂದಷ್ಟು checkmate ಕೊಡುವಂತ ತಂತ್ರಗಾರಿಕೆಯನ್ನ ಸಿಎಂ ಮಾಡಬಹುದು ಅನ್ನುವಂತ ಒಂದಷ್ಟು ಚರ್ಚೆಗಳು ಜೋರಾಗಿ ನಡೀತಾ ಇದಾವೆ.
Okay
ಆದ್ರೆ ಒಟ್ಟಾರೆಯಾಗಿ ಕಾಂಗ್ರೆಸ್ ಹೈಕಮಾಂಡ್ಗೆ ರಾಜ್ಯ ಕಾಂಗ್ರೆಸ್ನ ಇಲ್ಲಿ ಅಧಿಕಾರ ಉಳಿಸಿಕೊಳ್ಳುವಂತದ್ದು ಬಹುಮುಖ್ಯ ಆಗಿರುವಂತಹ ಕಾರಣಕ್ಕಾಗಿ ಇಲ್ಲಿಯ ಬೆಳವಣಿಗೆಗಳು ನುಂಗಲಾರದ ಬಿಸಿ ತುಪ್ಪವಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ Srilakshmi.
right, thank you Hanumanthu ಡೀಟೇಲ್ಸ್ಗಾಗಿ.